ಟೆಂತಲ್ಲಿ ಲೈಕ್ ಆರುನೂರಿಂದ ಜಾಸ್ತಿ ಬಂದಿರೋದು ತುಂಬ ಖುಷಿ ಆಯಿತು.
ಕಟ್ಟಾಯ್ತದು.
ಸದ್ವಿದ್ಯಾ ಸೆಮಿ ರೆಸಿಡೆನ್ಷಿಯಲ್, ವಿಜಯನಗರ.
ರಾಜ್ಯಕ್ಕೆ ನೈನ್ತ್ ರ್ಯಾಂಕ್ ಬಂದಿದ್ದಾರೆ.
ಒಂಬತ್ತನೇ ರ್ಯಾಂಕ್ ಬಂದಿದ್ದು, ಆ, ಸನ್ಮಾನ ಮಾಡಿದ್ರು ಇವತ್ತು, ತುಂಬ ಖುಷಿ ಆಯ್ತು. ಆ, ಖುಷಿ ಆಗುತ್ತೆ ಆ್ಯಂಡ್ ಮುಂದೆ ಇನ್ನೂ ಅಚೀವ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ.
ನಮ್ಮ ಮೈಸೂರಿನಲ್ಲಿ ರಾಜ್ಯ ಒಕ್ಕಲರ ಸಂಘದಿಂದ ಒಂದು ಐತಿಹಾಸಿಕ ಕಾರ್ಯಕ್ರಮ ನಡೆದಿರೋದು ನೀವೆಲ್ಲರೂ ಕೂಡ ಸಾಕ್ಷೀಕರಿಸಿದಿರಿ. ಇದರಲ್ಲಿ ನಮ್ಮ ನಂಜಾವಧೂತ ಸ್ವಾಮೀಜಿಯವರು ಇವತ್ತು ರಾಜ್ಯ ಸರ್ಕಾರವನ್ನು ಕೂಡ ಎಚ್ಚರಿಸುವಂತ ಒಂದು ಕೆಲಸ ಮಾಡಿದ್ದಾರೆ. ಅದೇ ರೀತಿ ನಮ್ಮ ರಾಜ್ಯ ಒಕ್ಕಲಿಗರ ಸಂಘದಿಂದನೂ ಕೂಡ ಏನ್ ಕೆಲಸಗಳು ಮುಂದಿನ ದಿನಗಳಲ್ಲಿ ಆಗ್ಬೇಕು, ಅವರು ಏನೋ ಒಂದು ಸಲಹೆ ಕೊಟ್ಟರು. ನಮ್ಮ ಎಚ್ ಡಿ ದೇವೇಗೌಡರ ಹೆಸರಿನಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಮಾಡುವಂಥದ್ದು, ಮತ್ತೆ ನಮ್ಮ ಎಸ್ ಎಂ ಕೃಷ್ಣ ಅವರ ಹೆಸರಿನಲ್ಲಿ ಒಂದು ಇಂಜಿನಿಯರಿಂಗ್ ಕಾಲೇಜ್ ಮಾಡುವಂಥದ್ದು. ಸೊ ಇದೆಲ್ಲನೂ ಕೂಡ ನಾವು ಮುಂದಿನ ದಿನಗಳಲ್ಲಿ ಖಂಡಿತ ನಮ್ಮ ಆಡಳಿತ ಮಂಡಳಿಯಲ್ಲಿ ಚರ್ಚಿಸಿ ಮುಂದಿನ ದಿನಗಳಲ್ಲಿ ಕಾರ್ಯಗತಗೊಳಿಸ್ತೀವಿ. ಅದನ್ನು ಕೂಡ ಬಹುಮುಖ್ಯವಾಗಿ ಈ ಒಂದು ಎರಡೂ ಒಂದು ಇನ್ಸ್ಟಿಟ್ಯೂಷನ್ ಮೈಸೂರಿನಲ್ಲೇ ಮಾಡಿಸ್ಲಿಕ್ಕೂ ಕೂಡ ನಾವು ಮುಂದಿನ ದಿನಗಳಲ್ಲಿ ಪ್ರಯತ್ನ ಪಡ್ತೀವಿ. ಯಾಕೆಂದ್ರೆ ಮೈಸೂರು ಶೈಕ್ಷಣಿಕ ನಗರವೂ ಕೂಡ ಹೌದು, ಎಲ್ಲರಿಗೂ ಗೊತ್ತಿರೋ ತರ, ಮತ್ತೆ ಅವಶ್ಯಕತೆನೂ ಕೂಡ ಇದೆ. ಮೈಸೂರು ಜನತೆಗೆ ಮೆಡಿಕಲ್ ಕಾಲೇಜ್ ಅವಶ್ಯಕತೆ ಇದೆ, ಇಂಜಿನಿಯರಿಂಗ್ ಕಾಲೇಜ್ ಕೂಡ ಅವಶ್ಯಕತೆ ಇದೆ. ಸೊ ಎರಡನ್ನೂ ಇನ್ಸ್ಟಿಟ್ಯೂಷನ್ ಕೂಡ ಮೈಸೂರಿನಲ್ಲೇ ಈಗ ಚರ್ಚೆ ಆಗಿರೋದ್ರಿಂದ ಮೈಸೂರಲ್ಲೇ ಮಾಡಿಸ್ಲಿಕ್ಕೆ ಕೂಡ ವ್ಯವಸ್ಥೆ ಮಾಡ್ತೀವಿ. ಅದೇ ರೀತಿ ಏನ್ ಇವತ್ತು ನಮ್ಮ ಎಲ್ಲ ಒಕ್ಕಲಿಗ ವಿದ್ಯಾರ್ಥಿಗಳು ಬಂದು ಇವತ್ತು ಅವರು ಪ್ರತಿಭಾ ಪುರಸ್ಕಾರ ಸ್ವೀಕರಿಸಿದ್ದಾರೆ. ಅವ್ರಿಗೆ ಮುಂದಿನ ದಿನಗಳಲ್ಲಿ ನಮ್ಮ ಮೈಸೂರಿನ ಅಧಿದೇವತೆ ಚಾಮುಂಡೇಶ್ವರಿ ಅವರಿಗೆ ಒಳ್ಳೇದು ಮಾಡ್ಲಿ, ಇನ್ನು ಅವರು ಒಳ್ಳೆ ಹೆಚ್ಚಿನ ಅಂಕ ಪಡೆದು ಈ ಸಮಾಜದಲ್ಲಿ ಒಂದು ಒಳ್ಳೆ ಸತ್ಪ್ರಜೆಯಾಗಿ ಅವ್ರದ್ದು ಓದಿದ ಕಾಲೇಜಿಗೆ ಮತ್ತೆ ಅವ್ರ ತಂದೆ ತಾಯಿಗಳಿಗೆ ಮತ್ತೆ ನಮ್ಮ ಕರ್ನಾಟಕಕ್ಕೆ, ನಮ್ಮ ಭಾರತ ದೇಶಕ್ಕೆ ಒಳ್ಳೆ ಹೆಸರು ತರಲಿ ಅಂತ ನಾ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
ಜೋರಾಗಿ ಜೋರಾಗಿ ಮಾತಾಡ್ಬೇಕು.
ಜೋರಾಗಿ ಮಾತಾಡ್ಬೇಕು.
ನಾವು ಗೊರನಹಳ್ಳಿಯಿಂದ ನೀರಾಜ್ ಅಂತ.
ಹಾಂ
ಹಾಂ.
ನಮ್ಗೆ ಇಲ್ಲಿ ಒಕ್ಕಲಿಗ ಸಂಘದಿಂದ ಸನ್ಮಾನ ಮಾಡ್ಸೋಕೆ ಕರೆದಿದ್ದಾರೆ.
ಹಾಂ
ಇಲ್ಲಿ ಬಂದು ಈ ಥರ ಸನ್ಮಾನ ಮಾಡ್ತಿದ್ರೆ ತುಂಬ ಖುಷಿ ಆಯಿತು.
ಹಾಂ ಹೇಗೆ ಅನಿಸುತ್ತೆ ಸರ್ ಈ ಥರ ಎಲ್ಲ ಮಾಡೋದು?
ತುಂಬ ಖುಷಿ ಆಯಿತು ನಮಗೆ. ಮತ್ತೆ ಇನ್ಸ್ಪಿರೇಷನ್ ಸಿಗ್ತದೆ, ಮತ್ತೆ ಮುಂದಕ್ಕೆ ಇನ್ನೂ ಚೆನ್ನಾಗಿ ಓದೋದಕ್ಕೆ. ಆ ಥರ ಈ ಥರ ಮಾಡೋದ್ರಿಂದ ಸ್ಟೂಡೆಂಟ್ಸ್ಗಳಿಗೆ ಇನ್ನೂ ಚೆನ್ನಾಗಿ ಓದೋದಕ್ಕೆ.
ನೀವೆಷ್ಟು ಪರ್ಸೆಂಟೇಜ್ ತೆಗ್ದಿರಿ? ಯಾವ
ನಾನು ನೈಂಟಿ ಫೈವ್ ಪರ್ಸೆಂಟ್ ತೆಗ್ದಿದ್ದೀವಿ S S L C.
ಯಾವ
Bannur Vivekananda college.
School? Tenth
Miss ಇಲ್ಲಿ ಟೆಂತ್ ಮುಗಿಸಿ first P U C.
First ಏನು ಮಾಡಬೇಕಂತ ನೆಕ್ಸ್ಟ್ ಎಜುಕೇಷನ್?
Next ಆ ಸೆಕೆಂಡ್ ಪಿ ಯು ಸಿ
ಈ ಥರ ಪ್ರೋತ್ಸಾಹ ಮಾಡೋದ್ರಿಂದ ಈಗ ಸ್ವಲ್ಪ ಅಲ್ಪ ಸ್ವಲ್ಪ ಗುರುತಿಸಿದ್ದಾರೆ. ನಿಮಗೆ ಹೇಗೆ ಅನ್ಸುತ್ತೆ? ಶಾಲಾ
ತುಂಬ ಸಂತೋಷ ಆಯಿತು. ನಮ್ಮ ಅಪ್ಪ ಅಮ್ಮನ್ನ ಇಲ್ಲಿ ತನಕ ಕರ್ಕೊಬಂದು ಈ ಥರ ಇದು ಮಾಡ್ತಾರೆ ಅಂತ.
ನಿಮ್ಮ ಶ್ರಮ ಹೇಗಿತ್ತು ಸರ್ ಓದು?
ಅಂದರೆ ನಾವು ಅರ್ಥ ಮಾಡ್ತಿಲ್ಲ ಅಂದರೆ ಅಷ್ಟು ಶ್ರಮ ಹಾಕ್ತಿರ್ಲಿಲ್ಲ, ಆದರೂ ಇಷ್ಟು ಮಾಡ್ತಿದ್ದಾರೆ.
ಎಷ್ಟು ಅವರ್ ಓದ್ತಿದ್ರಿ?
ಅಂದರೆ ಜಾಸ್ತಿ ಓದ್ತಿರ್ಲಿಲ್ಲ, ಒಂದು ಎರಡು ಅವರ್ ಅಷ್ಟೇ ಓದ್ತಿದ್ದೆ. ಮಿಸ್ ಅಂದರೆ ಅರ್ಥ ಮಾಡ್ತಿದ್ದಿಲ್ಲ ಅಷ್ಟೇ.
ಇನ್ನೇನು ಕೆಲವೇ ಇರುತ್ತೆ, ಎರಡು ತಿಂಗಳು ಡಿಸೆಂಬರ್, ಜನವರಿ, ಫೆಬ್ರವರಿ ಅಲ್ಲಿ ಪ್ರಾರಂಭ ಮಾಡ್ತೇವೆ. ಇನ್ನೂರ ಎಂಬತ್ತು ಮಕ್ಕಳಿಗೆ ಉಚಿತವಾಗಿ ಮತ್ತೆ ಕಂಟಿನ್ಯೂ ಮಾಡ್ತೀವಿ.
ಉಚಿತವಾಗಿ ಏನೇನು?
ಉಚಿತವಾಗಿ ರೂಮ್ ಎಲ್ಲ ಪ್ರತಿಯೊಂದು ಎಲ್ಲ ಉಚಿತ, ಊಟ ಉಚಿತ ಎಲ್ಲ ಉಚಿತವಾಗಿ ಕೊಡ್ತಾ ಇದ್ದೀವಿ ನಾವು.
ಊಟ ವ್ಯವಸ್ಥೆ
ಈಗಾಗಲೇ ಐನೂರ ಎಂಬತ್ತು ವಿದ್ಯಾರ್ಥಿನಿಯರಿಗೆ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗಿಂದ ಮುನ್ನೂರು ಮಕ್ಕಳಿಗೆ.
ಕೋಯೆಡ ಅಥವಾ ಬರೀ
ಇಲ್ಲ ಇಲ್ಲ, ಒಂದೇ ವಿದ್ಯಾರ್ಥಿನಿಯರಿಗೆ ಮಾತ್ರ.
ಲೇಡೀಸ್ ಮಾತ್ರ?
ಟೋಟಲ್
ಸರ್, ಗೌರ್ಮೆಂಟ್ ಅನುದಾನ ಇದೆಯಾ ಇಲ್ಲ ನಿಮ್ಮ ಸಂಘದಿಂದನೇ ಮಾಡ್ತಾರೆ?
ನಬ್ಬರಿ ನಮ್ಮ ಸಂಘದಿಂದ ಮಾತ್ರ. ನಮ್ಮ ಸಂಘದಿಂದ ಎಲ್ಲ ಇಡೀ ಮೈಸೂರು, ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ, ಶಿವಮೊಗ್ಗ ಅಷ್ಟು ವಿದ್ಯಾರ್ಥಿನಿಯರಿಗೆ ಉಚಿತ ವಿದ್ಯಾರ್ಥಿಗಳಿಗೆ ಮಾಡ್ತಾ ಇದ್ದೀವಿ. ಟೋಟಲ್ ಮೂರು ಸಾವಿರದ ಮಕ್ಕಳಿಗೆ ಇದು ಮಾಡ್ತಾ ಇದ್ದೀವಿ.
ದೀಪಾವಳಿ ವಿಶೇಷದ ಶುಭಾಶಯಗಳು.
ದೀಪಾವಳಿ ಹಬ್ಬದ ವಿಶೇಷ ಹಾರ್ದಿಕ ಶುಭಾಶಯಗಳೆಲ್ಲರಿಗೂ.
ಇದು ರಾಜ್ಯ ಒಕ್ಕಲಿಗರ ಸಂಘದಿಂದ ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮ. ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಅತ್ಯಂತ ಗರಿಷ್ಠ ಅಂಕ ಪಡೆದಂತಹ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಸುಮಾರು ನೂರ ಎಂಬತ್ಮೂರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇವತ್ತು ನಾವು ಸನ್ಮಾನಿಸುವಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದ. ಈ ಕಾರ್ಯಕ್ರಮ ಈಗ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಾವು ಆಯ್ಕೆಯಾದಂತಹ ಹೊಸದಾಗಿ ಆಯ್ಕೆಯಾದ ಬಾಡಿಯವರು ತೀರ್ಮಾನ ಮಾಡಿ ಪ್ರತಿ ವರ್ಷ ನಾವು ಮಾಡ್ತಾ ಬಂದಿದ್ದು. ಯಾವ ಸಂದರ್ಭದಲ್ಲಿ ಕೆಂಪೇಗೌಡ ಜಯಂತ್ಯೋತ್ಸವ ಸಂದರ್ಭದಲ್ಲಿ ನಾವು ಈ ಕಾರ್ಯಕ್ರಮ ಜೋಡಿಸ್ಕೊಂಡಿದ್ದು. ಈ ವರ್ಷ ವಿಶೇಷವಾಗಿ ನಾವು ಸಪ್ರೇಟ್ ಆಗಿ ಇದೊಂದು ಕಾರ್ಯಕ್ರಮ ಮಾಡಬೇಕು ಅನ್ನೋ ದೃಷ್ಟಿ ನಮ್ಮ ರಾಜ್ಯ ಒಕ್ಕಲಿಗ ಸಂಘದ ನಮ್ಮ ಮೂರು ಜನ ನಿರ್ದೇಶಕರು, ನಮ್ಮ ಗಂಗಾಧರ ಆಗ್ಬೋದು, ಮಂಜೇಗೌಡರು, ನಾವು ತೀರ್ಮಾನ ಮಾಡಿ ಆ ರೀತಿಯಲ್ಲಿ ಈ ಈ ಇವತ್ತಿನ ದಿನ ಈ ಆಯ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಯಾವ ಯಾರು ತೊಂಬತ್ತೈದು ಪರ್ಸೆಂಟ್ ಮೇಲ್ ಪಡೆದಂತಹ ಮೈಸೂರು ಮತ್ತು ಚಾಮರಾಜನಗರದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಐದು ಸಾವಿರ ರೂಪಾಯಿ ಚೆಕ್ಕು ಮತ್ತು ಪ್ರಶಸ್ತಿ ಪದಕ ಮತ್ತು ಸರ್ಟಿಫಿಕೇಟ್ ಅನ್ನು ಕೊಡುವುದರ ಮುಖಾಂತರ ಇವತ್ತು ಪರಮ ಪೂಜ್ಯ ಸ್ವಾಮೀಜಿಯವರ, ನಾವು ನಂದಾದೂತ ಸ್ವಾಮೀಜಿಯವರ ನಂದಾದೂತ ಸ್ವಾಮೀಜಿಯವರ ನೇತೃತ್ವದಲ್ಲಿ ಇವತ್ತು ಕಾರ್ಯಕ್ರಮ ಹಾಗೂ ಮೈಸೂರು ಶಾಖಾ ಮಠದ ಸೋಮನಾಥ್ ಸ್ವಾಮಿಗಳು ಹಾಗೂ ನಮ್ಮ ಚಾಮುಂಡೇಶ್ವರಿ ಕ್ಷೇತ್ರದ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಜಿ ಟಿ ದೇವೇಗೌಡರು ಹಾಗೂ ನಾಗೇಂದ್ರ ಅವರು, ನಮ್ಮ ರಾಜ್ಯ ಒಕ್ಕಲಿಗ ಸಂಘದ ಅಧ್ಯಕ್ಷರಾದಂತಹ ಕೆಂಚಪ್ಪಗೌಡರು, ಎಲ್ಲ ನಮ್ಮ ಜಿಲ್ಲಾ ಒಕ್ಕಲಿಗ ಸಂಘದ ನಿರ್ದೇಶಕರುಗಳು, ಮೈಸೂರು ಚಾಮರಾಜನಗರದ ಎಲ್ಲ ತಾಲೂಕು ಅಧ್ಯಕ್ಷರುಗಳು, ನಿರ್ದೇಶಕರುಗಳು, ಕಾರ್ಯದರ್ಶಿಗಳು, ಪ್ರಮುಖ ಮುಖಂಡರು ಎಲ್ಲರೂ ಇವತ್ತು ಭಾಗವಹಿಸಿ ಏನಪ್ಪ ಒಟ್ಟಾರೆ ವಿಚಾರ ಇಷ್ಟೇ, ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಕೊಡುವಂಥದ್ದು, ಅವ್ರು ಬೆನ್ತಟ್ಟುವಂಥದ್ದು, ಮುಂದಿನ ದಿನ ಇನ್ನೂ ಹೆಚ್ಚಿನ ಒಂದು ಜವಾಬ್ದಾರಿ ಅವರಿಗೆ ಹೆಗಲ ಮೇಲೆ ಹೊರಿಸಿದ್ದೀವಿ ನಾವು ಇವತ್ತು. ಮುಂದಿನ ದಿನ ಅವರು degree, B E, M B A ಅಥವಾ ಮೆಡಿಕಲ್ಗೆ ಹೋಗ್ಬೋದು, ಬೇರೆ ಬೇರೆ ವಿವಿಧ ಎಲ್ಲಲ್ಲೂ ಎಲ್ಲ ಕಡೆಯಲ್ಲೂ ಅವರು ಒಳ್ಳೆಯ ಒಂದು ಅಂಕವನ್ನು, ಒಂದು ಒಳ್ಳೆಯ ಭವಿಷ್ಯವನ್ನು ಮತ್ತು ಒಂದು ಒಳ್ಳೆಯ ಪ್ರಜೆ ಆಗಬೇಕು, ಈ ಭಾರತದಲ್ಲಿ ಒಂದು ಒಳ್ಳೆಯ ಪ್ರಜೆಯಾಗಿ ಅವ್ರು ರೂಪುಗೊಳ್ಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಇದೇ ಸಂದರ್ಭದಲ್ಲಿ ನಾವು ಸನ್ಮಾನ ಕಾರ್ಯಕ್ರಮವನ್ನು ನಮ್ಮ ಏನು ಸಮುದಾಯದಲ್ಲಿ ಡಿ ಮಾದೇಗೌಡರು ಇವತ್ತು ಡಾಕ್ಟರೇಟ್ ಪದವಿಯನ್ನು ಪಡೆದಿದ್ದಾರೆ. ಮನೆ ಮನೆ ಮಾದೇಗೌಡರು, ಆಸಾಮಲ್ಲಿ ದಳವಾಯಿ ಮಾದೇಗೌಡರು ಅವರಿಗೆ ಮತ್ತು ನಮ್ಮ ಇಂದಿರಾ ಮೇಡಮ್ ಅವರು ಅಕೌಂಟ್ ಸೂಪರ್ ಸೂಪರ್ವೈಸರು ಇಂದಿರಾ ಮೇಡಮ್ ಅವ್ರಿಗೆ, ಮತ್ತು ಶಾಂತ್ ಮಲ್ಲಪ್ಪನವ್ರಿಗೆ, ಮತ್ತು ನಮ್ಮ ವಿನೋದ್ ಕುಮಾರ್ ಅವ್ರಿಗೆ, ರಿಪಬ್ಲಿಕ್ ಟಿ ವಿ ವಿನೋದ್ ಕುಮಾರ್ ಅವರಿಗೆ, ಮತ್ತೊಬ್ಬರು ಈಗ I A S pass ಮಾಡಿದಂತಹ ಶ್ರೇಯಸ್ ಗೌಡ ಅವರು, ಹೀಗೆ ಅವ್ರಿಗೂ ಸಹ ಸನ್ಮಾನವನ್ನು ಮಾಡುವಂಥ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಬಹಳ ಉತ್ಸಾಹಕತೆಯನ್ನು ಭಾಗವಹಿಸಿ ಚೆನ್ನಾಗಿದ್ದು ಕಾರ್ಯಕ್ರಮ.
ಸರ್, ಎಷ್ಟು ಜನ ಕೊಟ್ಟಿದ್ದೀರಿ ಸರ್? ಎಸ್ ಎಲ್ ಸಿ ಎಷ್ಟು, ಪಿ ಯು ಸಿ ಎಷ್ಟು?
ಎಸ್ ಎಲ್ ಸಿ ಎಪ್ಪತ್ತೊಂಬತ್ತು, ಎಂಬತ್ತೆಂಟು ಪಿ ಯು ಸಿ ವಿದ್ಯಾರ್ಥಿಗಳು, ಒಟ್ಟು ನೂರ ಎಂಬತ್ತ ಮೂರು ಇರ್ಬೋದು, ನೂರ ಎಂಬತ್ತು, ನೂರ ನೂರ ಎಪ್ಪತ್ತು, ನೂರ ಎಂಬತ್ತು ವಿದ್ಯಾರ್ಥಿಗಳಿಗೆ ಇವತ್ತು ಪ್ರತಿಭಾ ಪುರಸ್ಕಾರವನ್ನು ಕೊಟ್ಟಿದ್ದೀವಿ.
ಚೆಕ್ ಕೊಟ್ಟಿರೋದು ರಾಜ್ಯ ಒಕ್ಕಲಿಗರ ಸಂಘದ ಕಡೆಯಿಂದ.
ಚೆಕ್ಕು ರಾಜ್ಯ ಒಕ್ಕಲಿಗರ ಸಂಘದಿಂದ ಎಲ್ಲ ಕಾರ್ಯಕ್ರಮ, ಸಂಪೂರ್ಣ ಕಾರ್ಯಕ್ರಮ ರಾಜ್ಯ ಒಕ್ಕಲಿಗರ ಸಂಘದಿಂದಲೇ ಆಗಿರುವಂಥದ್ದು. ಚೆಕ್ ಆಗ್ಬೋದು, ಇವತ್ತು ಊಟದ ವ್ಯವಸ್ಥೆ ಆಗ್ಬೋದು, ಸಂಪೂರ್ಣ ರಾಜ್ಯ ಒಕ್ಕಲಿಗರ ಸಂಘದಿಂದ ಮಾಡಿರುವಂಥ ಕಾರ್ಯಕ್ರಮ. Thank you.
ನನ್ನ ಹೆಸರು ಮೇಘನಾ ಕೆ ಪ್ರಕಾಶ್ ಅಂತ. ನಾನು ಈ ಸಲ ಎಸ್ ಎಲ್ ಸಿ ಮುಗಿಸಿ ಪಿ ಯು ಸಿ ಜಾಯ್ನ್ ಆಗಿದ್ದೀನಿ. ನನ್ನ tenth score six twenty one, ಅಂದರೆ ninety nine point three eight percent. ನಾನು ಓದಿದ ಸ್ಕೂಲ್ ಬಂದು ಭಾರತೀಯ ವಿದ್ಯಾಭವನ್ ಅಂತ. ನಾನೀಗ ಎಕ್ಸೆಲ್ ಮಂಗಳೂರಲ್ಲಿ ಓದ್ತಾ ಇದ್ದೀನಿ. ಇಲ್ಲಿ ಬಂದು ಏನು ಪ್ರೋತ್ಸಾಹ ಕೊಡ್ತಾ ಇದ್ದಾರೆ ಅಂದರೆ, ಚೆನ್ನಾಗಿ ಓದೋ ಮಕ್ಳಿಗೆ ಇನ್ನೂ ಪ್ರೋ ಮುಂದೆ ಇನ್ನೂ ತುಂಬ ಚೆನ್ನಾಗಿ ಓದಬೇಕು ಅಂತ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಹೀಗೆ ಕೊಟ್ಟರೆ ಇನ್ನೂ ಸ್ವ ಜಾಸ್ತಿ ಮುಂದೆ ಓದಿ ದೊಡ್ಡ ವ್ಯಕ್ತಿ ಆಗ್ಬೋದು ನನ್ನ ಅಭಿಪ್ರಾಯ.
ಏನು ಎಜುಕೇಶನ್ ಏನು ಮಾಡಬೇಕು?
ನಾನು ನಾನು ನೀಟ್ ನಾನು ನೀಟ್ ಕ್ಲಿಯರ್ ಮಾಡಿ ಡಾಕ್ಟರ್ ಆಗಬೇಕು ಅಂತಿದ್ದೀನಿ. ಈ ಥರ ಸಂಘಗಳಿಂದ ಪ್ರೋತ್ಸಾಹ ಕೊಟ್ಟರೆ ಇನ್ನು ನಮಗೂ ಸ್ವಲ್ಪ ಇನ್ನೂ ಜಾಸ್ತಿ ಉತ್ಸಾಹ ಬರುತ್ತೆ ಓದಬೇಕು ಅಂತ.
ಸೆಂಟ್ರಲ್ ಸ್ಕೂಲ್ ಸೋಮನಾಥ್ಪುರದಿಂದ ಬಂದಿದ್ದು. ಇಲ್ಲೆಲ್ಲ ಪ್ರತಿಭಾ ಪುರಸ್ಕಾರ ಮಾಡಿ ತುಂಬ ಖುಷಿ ಆಯಿತು. ಈಗ ಎಂಕರೇಜ್ ಮಾಡ್ತಾ ಇದ್ದಾರೆ ನಮಗೆ. ಇನ್ನು ಮುಂದೆ ಬರೋರ್ಗೂ ಕೂಡ ಎಂಕರೇಜ್ ಆಗುತ್ತೆ ಈ ಥರ ಪುರಸ್ಕಾರ ಎಲ್ಲ ಮಾಡಿದ್ದಕ್ಕೋಸ್ಕರ. ಇನ್ನು ಎಲ್ಲರಿಗೂ ಹೆಲ್ಪ್ ಆಗುತ್ತೆ. ನಾನು ತೆಗೆದ್ರೆ ನನಗೂ ಹಿಂಗೆ ಮಾಡ್ತಾರೆ ಅಂತ ಎಲ್ಲರಿಗೂ ಎನಿಸುತ್ತೆ. ಅದಕ್ಕೋಸ್ಕರನಾದ್ರೂ ಓದ್ತಾರೆ ಎಲ್ಲರೂ. ಎಲ್ಲರಿಗೂ ಕೂಡ ಒಂದು ವೇದಿಕೆ ಅನ್ನೋದೊಂದು ಸಿಗುತ್ತೆ. Thank you.
ಏನು ಕಾರ್ಯಕ್ರಮ?
ನನ್ನ ಹೆಸರು ಶಾಕುಂತಲೆ ಅಂತ.
ಎಲ್ಲ ಗ್ರೂಪ್ಗಳಿಗೆಲ್ಲ ಹಾಕ್ಬಿಡಿ.
ನಾನು ಅಂದರೆ ಗೌರ್ಮೆಂಟ್ ಏಡೆಡ್ ಸ್ಕೂಲ್ನಲ್ಲಿ ಓದಿದ್ದು, ಮುಳ್ಳೂರಿನ ವಿನಾಯಕ ಸ್ವಾಮಿ ವಿದ್ಯಾಶಾಲೆ ಅಂತ.
ಹಾಂ, ಎಲ್ಲ First prize
ಅಲ್ಲಿ ತುಂಬ ಚೆನ್ನಾಗಿ ಕೋಚಿಂಗ್ ಕೊಟ್ಟರು. ಅದರಿಂದ ನಂದು ninety six point six four approximately ninety seven percentage.
ಹೇಳ್ತೀನಿ ನಾನು, ಎಲ್ಲ ಲಿಸ್ಟ್ ಕಳಿಸಿ. ಹಾಂ.
ತುಂಬ ಚೆನ್ನಾಗಿ ಕೋಚಿಂಗ್ ಸಿಕ್ಕಿತ್ತು. ಜೊತೆಗೆ ನಮಗೆ ಎಲ್ಲ ತುಂಬ ಚೆನ್ನಾಗಿ ಸಿಕ್ಕಿದ್ರಿಂದ ಮಾಡಿದೆ. ಇವಾಗ ಪ್ರೆಸೆಂಟು ಆರಾಧನಾ ಪಿ ಯು ಕಾಲೇಜಲ್ಲಿ ಓದ್ತಾ ಇದ್ದೀನಿ. ಅಲ್ಲೂ ಕೋಚಿಂಗ್ ತುಂಬ ಚೆನ್ನಾಗಿದೆ. ಹಾಗೆ ನನ್ನ ಡ್ರೀಮ್ ಬಂದ್ಬಿಟ್ಟು ನೀಟ್ ಕ್ರ್ಯಾಕ್ ಮಾಡಬೇಕು ಅಂತ. ಅಲ್ಲಿ ಅದಕ್ಕೋಸ್ಕರ ತುಂಬ ಪ್ರಾಮುಖ್ಯತೆ ಕೊಟ್ಟು ಓದಿಸ್ತಾರೆ. ಸ್ಟಡಿ ವಿಚಾರದಲ್ಲಿ ಬೇರೆ ಮಾತು ಹೇಳೋ ಹಾಗಿಲ್ಲ, ಆರೋಗ್ಯ ಬಗ್ಗೆ. ಮತ್ತು ನಮ್ಮ ಸ್ಕೂಲನ್ನು ಅಷ್ಟೇ, ನಮ್ಮ ಸ್ಕೂಲು ಎಲ್ ಕೆ ಜಿಯಿಂದ ಹಿಡಿದು ನನ್ನ ತುಂಬ ಚೆನ್ನಾಗಿ ಓದಿಸಿದ್ರು. ಅದ್ರ ಪ್ರಮುಖವಾಗಿ ಇವತ್ತು ನಾನು ಇಲ್ಲಿ ಬಂದು ಸನ್ಮಾನ ಮಾಡಿಸ್ಕೊಂಡೆ ಅಂತ ಹೇಳ್ಬೋದು. ಈ ರೀತಿ ಸಂಘಗಳಿಂದ ಮಾಡೋದ್ರಿಂದ ತುಂಬ ಅನುಕೂಲ ಆಗುತ್ತೆ ಮತ್ತು ಇನ್ನೂ ನಾ ಹಲವಾರು ಜನ ಇನ್ಸ್ಪೈರ್ ಆಗಿ ಓದಲಿಕ್ಕೆ ಮನ್ಸು ಮಾಡ್ತಾರೆ ಅಂತ ಹೇಳ್ಬೋದು. ನಂಗೆ ತುಂಬ ಖುಷಿ ಆಗಿದೆ.
ಸಂಘ ಸಂಸ್ಥೆಗಳು ಇನ್ನೇನು ಮಾಡಬೇಕು ಅಂತ ನಿಮ್ಮ?
ಅಂದರೆ ಈ ರೀತಿ ಮಕ್ಕಳಿಗೆ ಪ್ರೋತ್ಸಾಹ ಕೊಡೋದ್ರಿಂದ ಮಕ್ಕಳೆಲ್ಲರೂ ಕೂಡ ಓದೋದ್ರ ಕಡೆ ಗಮನ ಕೊಡ್ತಾರೆ. ಜೊತೆಗೆ ಪ್ರತಿಯೊಬ್ಬರು ಇಲ್ಲಿ ಬಂದವರೆಲ್ಲ ಅನ್ಕೊಳ್ಳೋದೊಂದೇ, ಪ್ರೇ ಪೇರೆಂಟ್ಸ್ ಆಗಿರ್ಬೋದು, ನಮ್ಮ ಮಕ್ಕಳು ಈ ಥರ ತಗೋಬೇಕು ಅಂತ ಬಯಸ್ತಾರೆ. ಜೊತೆಗೆ ಪ್ರತಿಯೊಬ್ಬರು ಕೂಡ ನಾನು ತಗೋಬೇಕು ಅಂತ ಬಯಸ್ತಾರೆ. ಆ ರೀತಿ ನನಗೊಂದು ಕನಸಿತ್ತು, ಏನೋ ಒಂದು ಅಪ್ಪ ಅಮ್ಮಂಗೆ ಗೌರವ ಕೊಡೋದೇ ದೊಡ್ಡ ಕನಸು ಪ್ರತಿಯೊಬ್ಬ ಮಕ್ಳಿಗೂ. ಅದೇ ರೀತಿ ಒಂದು ಕನಸಿತ್ತು, ಇವತ್ತು ಒಂದು ಸ್ವಲ್ಪ ಖುಷಿ ಆಯಿತು. ಸ್ವಲ್ಪ ಜಾಸ್ತಿ ನನಗೆ ನೀಟ್ ಕ್ರಾಕ್ ಮಾಡಿ ಆಸೆ.
Thank Nandini, Bharat News T V, Mysuru.